Hi friends, welcome back to Sonugirikannadavlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಅಂದರೆ, ಇವತ್ತಿನ ವ್ಲಾಗ್ ಬಂದು Daily vlog ಆಗಿರುತ್ತೆ. ಹಾಗೆ ಗಿರಿದು ಬರ್ಡೇ ಸಿಂಪಲಾಗಿ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀವಿ ಅನ್ನೋದು ಈ ವ್ಲಾಗಲ್ಲಿ ತೋರಿಸ್ತೀನಿ. ಇವತ್ತು ಬೆಳಗ್ಗೆ ಎದ್ದು ಟಿಫನಿಗೆ ದೋಸೆ ಮಾಡ್ತಾಯಿದ್ದೀನಿ. ಅಲ್ಲಿ ಗಿರಿ ಬಂದು ಚಟ್ನಿ ಮಾಡೋದಕ್ಕೆ ಕಾಯಿ ಸಾರು ಕೊಡ್ತಾಯಿದ್ದಾರೆ ನನಗೆ.
ನೋಡಪ್ಪ ಒಂದೇ ಒಂದ್ಸಲ. ಓಯ್, ಪ್ಲೀಸ್ ಸ್ಮೈಲ್ ಪ್ಲೀಸ್.
ನೆಕ್ಸ್ಟ್ ನಾವು ದೋಸೆ ಹಾಕ್ಕೊಂಡು ಟಿಫನ್ ಎಲ್ಲ ಮಾಡಿಬಿಟ್ಟು ಬೇಗ ಬೇಗ ಸ್ನಾನ ಮಾಡಿ ನನ್ನ ಮನೆಯೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದೆ. ಅಷ್ಟರಲ್ಲಿ ಅವರು ಸ್ನಾನ ಮಾಡ್ಕೊಬಂದು ದೇವರಿಗೆಲ್ಲ ಪೂಜೆ ಮಾಡಿದರು. ನೆಕ್ಸ್ಟ್ ಅಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ಹಾಸ್ಪಿಟಲ್ ತೋರಿಸ್ಬೇಕಿತ್ತು. ಹಾಸ್ಪಿಟಲ್ ತೋರಿಸೋಣ ಅಂತ ಅಂದ್ಬಿಟ್ಟು ನಾವು ಹೋಗ್ತಾಯಿದ್ದೀವಿ.
ಹ್ಮ್ ಇನ್ನೇನ್ ಬಂದಿರೋರು ಬಿಟ್ಬಿಡ್ತಾರಾ?
ಹೆಂಗಿರ್ತಾರೆ ಹಿಂಗ್ಲೆ.
ಜಾಸ್ತಿ ಎಲ್ಲ ವಯಸ್ಸಾಗಿರೋರೇ ಇಲ್ಲಿ. ಬಾ
ನೆಕ್ಸ್ಟ್ ಹಾಸ್ಪಿಟಲ್ ಹತ್ರ ಹೋದ್ವಿ ನಾವು. ಅಲ್ಲಿ ಹೋದ್ಮೇಲೆ ನನಗೆ ಮೊದಲು ಬಿ ಪಿ ಎಷ್ಟಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ರು. ನೆಕ್ಸ್ಟು ಡಾಕ್ಟರಲ್ಲಿ ಏನು ಹೇಳ್ತಾರೆ ಅಂತ ಕೇಳಿಕೊಂಡು ಅಲ್ಲಿ ತಾಯಿ ಕಾರ್ಡಲ್ಲೆಲ್ಲ ಎಂಟ್ರಿ ಮಾಡಿಕೊಂಡು, ಅವ್ರದ್ದು ಒಂದು ಪರ್ಸ್ನಲ್ ಬುಕ್ ಅಂತ ಇರುತ್ತೆ ಅಲ್ವಾ, ಅದರಲ್ಲೆಲ್ಲ ಎಂಟ್ರಿ ಮಾಡಿಕೊಂಡು ನಂದು ತಾಯಿ ಕಾರ್ಡಲ್ಲಿ ಬ್ಲಡ್ ಗ್ರೂಪ್ ಅದೆಲ್ಲ ಎಂಟ್ರಿ ಮಾಡಿ ಕೊಟ್ಟರು. ನೆಕ್ಸ್ಟ್ ನಾವು ಅಲ್ಲಿಂದ ಬಂದು ಎಸ್ ಆರ್ ಎಸ್ ಬೆಟ್ಟ ನಮಗೆ ಅಲ್ಲಿ ನಿಯರೇ ಆಗಿರೋದ್ರಿಂದ ನಾವು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಇವ್ರ ಬರ್ಡೇ ಇತ್ತು ಅಲ್ವಾ, ಹೇಗಿದ್ರು ಇವ್ರದ್ದು ಬರ್ಡೇ ಇದೆ ಅಂತ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ.
ಕಡೆ ಬಾಯ್ ಬಾ, ಕೊಡ್ತೀನಿ ಕೊಡ್ತೀನಿ ಬಾ. ನೋಡಿ,
ಯಸ್ಯಾಂ ಯಸ್ಯಾಂ ವೀರೇಶಂ ಯಸ್ಯಾಂ ಅಕ್ಷತಾಂ ಯಸ್ಯಾಂ.
ನನಗೆ ಇಕ್ಲೇ ಇಲ್ಲ.
ಏನಪ್ಪ ಕಿವಿಗೆ ಓಲೆ ಹಾಕಿಲ್ಲ ಅಂತ ಅಂದ್ಕೊಳ್ತಿದ್ದೀರಾ? ಏನಿಲ್ಲ, ಅದು ಕಿವಿಗೆ ಓಲೆ ಹಾಕಿದ್ದೆ ನಾನು. ಬಟ್ ನಾವು ಬರ್ತಿರ್ಬೇಕಾದ್ರೆ ಒಂದು ಓಲೆದು ತಿರುಪು ಬಿದ್ದೋಯ್ತು. ಒಂದು ಓಲೆ ಹಾಕ್ಕೊಂಡು ಇನ್ನೊಂದು ಓಲೆ ಹಾಕ್ದೇ ಇರೋದು ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಅಂದ್ಬಿಟ್ಟು ನಾನೇ ಓಲೆನ ಬಿಟ್ಬಿಟ್ಟು ಬ್ಯಾಗ್ ಒಳಗಡೆ ಇಟ್ಕೊಂಡಿದ್ದೆ. ಅಲ್ಲೆಲ್ಲಾದರೂ ಸಿಕ್ಕಿದ್ರೆ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಅಲ್ಲೆಲ್ಲೂ ಸಿಗಲಿಲ್ಲ.
ಓಯ್, ಹ್ಯಾಪಿ ಬರ್ತ್ಡೇ. ಪಾರ್ಟಿ ಕೊಡಿಸು ಮತ್ತೆ. ಹಲೋ, ಪಾರ್ಟಿ.
ಏನ್ ಬೇಕು?
ಹ್ಞೂ
ಏನ್ ಬೇಕು?
ನನಗೆ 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 ಇದು ತಾಜ್ ಮಹಲ್ ಕಟ್ಸ್ಕೊಡು ನನಗೊಂದು.
ನಾನು ಅವರಿಗೆ ಬರ್ಡೇ ಪಾರ್ಟಿ ಏನು ಕೊಡಿಸ್ತೀರಾ ಅಂತ ಕೇಳ್ತಿದ್ದೆ. ಅದಕ್ಕೆ ಅವ್ರು ಏನು ಬೇಕು ಅಂತಿದ್ರು. ನಾನು ನನಗೂ ತಾಜ್ ಮಹಲ್ ಕಟ್ಸ್ಕೊಡು ಅಂತ ಕೇಳ್ತಿದ್ದೆ. ಅದಕ್ಕೆ ಅವ್ರು ನಗ್ತಾಯಿದ್ರು. ನೆಕ್ಸ್ಟ್ ನಾವು ಅಲ್ಲಿಂದ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ಊಟ ಕೊಡ್ತಾರೆ ಬೆಟ್ಟದಲ್ಲಿ, ಅಲ್ಲಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಹ್ಯಾಂಡ್ ಮಾ ಹ್ಯಾಂಡ್ ವಾಶ್ ಮಾಡ್ಕೊಂಡು ಮಾಡ್ಕೊಂಡು ಹೋದ್ವಿ.
ಚೆನ್ನಾಗಿದ್ಯಾ ಕಣ ಬಾ.
ಈ ಬೆಟ್ಟದಲ್ಲಿ, ಎಸ್ ಆರ್ ಎಸ್ ಬೆಟ್ಟದಲ್ಲಿ ಜಾತ್ರೆ ಟೈಮಲ್ಲಿ ಬರಬೇಕು. ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ನೋಡಿ, ಊಟದ ವ್ಯವಸ್ಥೆನೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಅಲ್ಲಿ ಅಷ್ಟು ಜನ ಇರಲಿಲ್ಲ. ದೀಪಾವಳಿ ಟೈಮಲ್ಲಿ ಇನ್ನೂ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಹೋಗಿ ನೋಡಿರೋರಿಗೆ ಗೊತ್ತಿರುತ್ತೆ ಹೇಗೆ ಏನು ಅಂತ. ನೆಕ್ಸ್ಟ್ ಅಲ್ಲಿಂದ ನಾವು ಊಟಕ್ಕೆ ಬಂದ್ವಿ. ಊಟಕ್ಕೆ ಅವರು ಪಾಯಸ, ಮುದ್ದೆ, ಬೇಳೆ ಸಾರು, ಅನ್ನ, ಮಜ್ಜಿಗೆ ಇಷ್ಟನ್ನು ಹಾಕಿದ್ರು. ತುಂಬಾ ಟೇಸ್ಟು ತುಂಬಾ ಚೆನ್ನಾಗಿತ್ತು.
ಸಾಮ್ರಾಜ್ಯ.
ನೆಕ್ಸ್ಟ್ ಊಟ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿ ಬಂದು ಅವರೇ ಎಲ್ಲ ಪ್ಲೇಟೆಲ್ಲ ವಾಶ್ ಮಾಡಿ ಅಲ್ಲಿಡೋದಕ್ಕೆ ಅಂತ ಹೋಗ್ತಿದ್ರು. ನಾನು ಅಲ್ಲಿ ಕಲ್ಲಿತ್ತು, ನಾನು ನೋಡಲಿಲ್ಲ. ಕಲ್ಲನ್ನ ತುಳಿದ್ಬಿಟ್ಟು ಎಡ್ದು ಎಡವಿದೆ ನಾನು. ಅದಕ್ಕೆ ಅವರು ನೋಡ್ಕೊಂಡು ಬಾ ಅಂತ ಅಂದ್ಬಿಟ್ಟು ಬೈತಾಯಿದ್ರು ನನಗೆ. ಯಾಕೆ ಅವ್ರು ಆ ಥರ ಹೇಳ್ತಿದ್ದಾರೆ ಅಂತ ಅಂದ್ಕೋಬೇಡಿ.
ಓ, ಏನೋ ಇದು?
ಅಲ್ಲಿಂದ ಹೊರಟ್ವಿ ನಾವು ಮನೆಗೆ. ಯಾಕೋ ಅವ್ರದ್ದು ಬೈಕ್ ಬೇರೆ ಸ್ಟಾರ್ಟ್ ಆಗ್ತಿರ್ಲಿಲ್ಲ. ಆಮೇಲೆ ನೋಡಿಕೊಂಡೆಲ್ಲ ಮನೆಗೆ ಹೋದ್ವಿ. ನೆಕ್ಸ್ಟ್ ಅಲ್ಲಿ ಅವರು ಚಿಕನ್ ತಂದಿದ್ದರು ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು. ನಾವು ಚಿಕನ್ನ ತೊಳೆದು ವಾಶ್ ಮಾಡಿ ಅಡುಗೆಗೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ವಿ. ನೆಕ್ಸ್ಟು ಕೇಕ್ ತರೋದಕ್ಕೆ ಹೇಳಿದ್ದೆ ನಾನು, ಆ ಕೇಕ್ ಕೂಡ ಬಂತು. ನೆಕ್ಸ್ಟು ಅವರು ಕೇಕೆಲ್ಲ ಕಟ್ ಮಾಡ್ತಾ ಇದ್ದರು.
Happy birthday to you. Chingiri Papa, may the best to you. Chingiri Papa, may the best to you. Chingiri Papa.
ನೋಡ್ತೀನಿ ಹೆಂಗ್ ತೆಗ್ದ.
ಅಕ್ಕ, ನಾನಾದ್ರೂ ತೆಗ್ದಿ, ಇವಳು ಹಂಗೆ ಮಡಿಕೋ ಬಿಡೆ.
ಬಿಡೆ, ಇನ್ನು ನನ್ನ ಅಕ್ಕೆ ನಂಗೆ ಬಡಿಯೋದು.
ಇದೇ ಇವತ್ತಿನ ವ್ಲಾಗ್. ಇಷ್ಟೇ ನಾವು ಸಿಂಪಲಾಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರು ಎಲ್ರಿಗೂ ತುಂಬಾ thanks. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.